Hi friends, welcome back to our channel. ಇದು ಥರ್ಸ್ಡೇ ವ್ಲಾಗ್ ಆಗಿರುತ್ತೆ. ಊರಿಂದ ನಾನು ಬೆಳಗ್ಗೆ ಬಂದೆ, ಒಂದು ಹನ್ನೆರಡುವರೆ ಏನೋ ಆಗಿತ್ತು. ನನ್ನ ಮಗಳನ್ನ ಅಲ್ಲೇ ಬಿಟ್ಬಿಟ್ಟು ಬಂದೆ. ನನ್ನ ತಂಗಿ ತಂಗಿ ಗಂಡ ಬರ್ತಾರಲ್ಲ, ಸೊ ಹಂಗಾಗಿ ಅವ್ರು ಕರ್ಕೊಬರ್ತಾರೆ ಅಂತ ಹೇಳ್ಬಿಟ್ಟು ನಾನು ಮಾತ್ರ ಬಬ್ಲುಗೆ ಕರ್ಕೊಂಡು ಬಂದೆ. ಇನ್ನು ಪೂಜೆ ಎಲ್ಲ ಮಾಡಬೇಕಿತ್ತಲ್ಲ, ಸೊ ಹಾಗಾಗಿ ಎಲ್ಲ ಮನೆಯೆಲ್ಲ ಒರೆಸ್ಬಿಟ್ಟು ಹೊರಗಡೆ ಎಲ್ಲ ಕ್ಲೀನ್ ಮಾಡಿ ನಾನು ಕೂಡ ಇವತ್ತು ಗುರುವಾರ ಆಗಿರೋದ್ರಿಂದ ಪೂಜೆ ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲ ನೀಟ್ ಮಾಡಿದ್ದೀನಿ. ಇನ್ನು ಬಬ್ಲುಗೂ ಕೂಡ ಸ್ನಾನ ಮಾಡಿಸಿ ಮಲಗಿಸಿ ನಾನು ಕೂಡ ಪೂಜೆ ಎಲ್ಲ ಮಾಡಿದೆ. ಅಡುಗೆ ಏನೂ ಇರಲಿಲ್ಲ, ಸೊ ಏನಾರು ಮಾಡೋಣ ಅಂತ ಹೇಳಿಬಿಟ್ಟು ಇವತ್ತು ಗುರುವಾರ ಆಗಿರೋದ್ರಿಂದ ಅವರೇನು ನಾನ್ ವೆಜ್ನ ತಿನ್ನಲ್ಲ. ಸೊ ತರಕಾರಿನೂ ಕೂಡ ಏನೂ ಅಷ್ಟಿರಲಿಲ್ಲ, ಬೆಂಡೆಕಾಯಿ ಇದ್ವು, ಸ್ವಲ್ಪ ಬೆಂಡೆಕಾಯಿ ಹುಳಿನ ಮಾಡಿದೆ. ಅವರು ಕೂಡ ಬಂದರು ಒಂದು ಏಳುವರೆ ಎಂಟು ಗಂಟೆ ಅಷ್ಟೊತ್ತಿಗೆ. ಇನ್ನು ಊಟದ ಟೈಮ್ ಕೂಡ ಆಗಿತ್ತಲ್ಲ, ಸೊ ಹಾಗಾಗಿ ನಮ್ಮನೆಯವರು ಬೋಂಡನ ತಂದಿದ್ದರು. ಇನ್ನೇನು ಮಾಡ್ತೀವಿ ಬಿಡಮ್ಮ, ನಾನು ಅಲ್ಲೇ ತರ್ತೀನಿ ಅಂತ ಹೇಳಿಬಿಟ್ಟು ಹೊರಗಡೆಯಿಂದ ಬೋಂಡ ಎಲ್ಲ ಬಜ್ಜಿ ಎಲ್ಲ ತಂದಿದ್ದರು. ಇನ್ನು ಬೆಂಡೆಕಾಯಿ ಹುಳಿ ಮತ್ತು ರೈಸು ಮತ್ತು ಈ ಕಡೆ ಮುದ್ದೆಗೂ ಕೂಡ ಇಟ್ಟಿದ್ದೆ. ಬೆಂಡೆಕಾಯಿ ಹುಳಿಗೆ ಮುದ್ದೆ ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಇನ್ನು ಅಮ್ಮ ಊರಿಂದ ಸ್ವಲ್ಪ ಮಟನ್ ಗೊಜ್ಜನ್ನ ತಗೊಬಂದಿದ್ರು. ಇವತ್ತು ನಾವಿನ್ನೇನು ಗುರುವಾರ ತಿನ್ನಲ್ವಲ್ಲ, ಸೊ ಹಾಗಾಗಿ ನಮ್ಮ ಮನೆಯವರು ಮತ್ತು ನಮ್ಮ ತಂಗಿ ಯಜಮಾನ್ರು ತಿಂತಾರೆ ಅಂತ ಹೇಳಿಬಿಟ್ಟು ಸ್ವಲ್ಪ ಬಿಸಿಗೆ ಇಟ್ಟಿದ್ದೆ, ಊಟಕ್ಕೆ ಕೊಟ್ಟೆ. ಗುರುವಾರ ಆಗಿರೋದ್ರಿಂದ ನನ್ನ ತಂಗಿ, ಅಮ್ಮ ಮತ್ತು ನಾನು ಯಾರು ಏನೂ ತಿನ್ನಲ್ವಲ್ಲ, ಸೊ ಹಾಗಾಗಿ ಏನೂ ಸ್ಪೆಷಲ್ನ ಮಾಡಲಿಲ್ಲ. ಇನ್ನು ಅಮ್ಮ ಊರಿಂದನೇ ಮಟನ್ ಫ್ರೈ ತೊಗೊಂಬಂದಿತ್ತಲ್ಲ, ಸೊ ಅದಕ್ಕೆ ಬಿಡೋಣ, ನಾಳೆ ಏನಾದ್ರು ಮಾಡಿರಾಯಿತು ಅಂತ ಹೇಳಿ ಅಂದ್ಕೊಂಡೆ. ಇನ್ನು ನಿನ್ನೆ ನಾವು ಮಾಡಾಳ್ ಗೌರಮ್ಮಂಗೆ ಹೋಗಿದ್ವಲ್ಲ ನೋಡಿ, ನಮ್ಮ ಮನೆಯವರು ಬಂದಿರಲಿಲ್ಲ, ಪಾಪ ಅವರಿಗೆ ಬ್ಯುಸಿ ಇದ್ದರು ಅಂತ ಹೇಳಿಬಿಟ್ಟು ಅವ್ರು ಬರೋಕ್ಕಾಗಲಿಲ್ಲ. ಸೊ ಹಂಗಾಗಿ ನೆಮ್ ಗುರುವಾರ ಬೆಳಗ್ಗೆ ನಾನೇ ಬಸ್ಸಿಗೆ ಬಂದುಬಿಟ್ಟೆ. ಎಲ್ಲ ಇಲ್ಲಿ ಬಿಟ್ಟಿದ್ದು ಬಿಟ್ಟಂಗೆ ಹೋಗಿದ್ನಲ್ಲ, ಸೊ ಹಂಗಾಗಿ ಬಟ್ಟೆ ಗಿಟ್ಟೆ ಎಲ್ಲ ಹೊರ್ಗಡೆನೇ ಒಣಗಾಕ್ಬಿಟ್ಟು ಬಂದಿದ್ದೆ. ಮಳೆಗಿಳೆ ಬಂದರೆ ಎಲ್ಲ ನೆಂದೋಗುತ್ತೆ ಅಂತ ಹೇಳಿಬಿಟ್ಟು ನಾನೇನು ಮಾಡಿದೆ, ಬೇಗನೆ ಬಂದುಬಿಟ್ಟೆ. ನೀವು ನಿಧಾನಕ್ಕೆ ಬರ್ರಿ, ನಾನು ಹೋಗ್ತೀನಿ ಅಂತ ಹೇಳಿಬಿಟ್ಟು ಬಂದೆ. ಇನ್ನು ವಾರ ಪೂಜೆ ಎಲ್ಲ ಮಾಡಬೇಕಿತ್ತಲ್ಲ, ಇನ್ನು ಬಂದು ಅಲ್ಲಿಂದ ಎಲ್ಲದನ್ನು ಕೂಡ ಮಾಡೋಕ್ಕಾಗಲ್ಲ ಅಂತ ಹೇಳಿಬಿಟ್ಟು ನಾನು ಬೇಗ ಬಂದೆ ಪಾಪನ ಕರ್ಕೊಂಡು. ಇನ್ನು ಬೊಬ್ಬಿ ನಮ್ಮ ತಂಗಿ, ನಾನು ಕರ್ಕೊಬರ್ತೀನಿ ಬಿಡು, ಹೆಂಗಿದ್ರು ಸ್ಕೂಲ್ ರಜೆ ಮಾಡಿದ್ದೀವಲ್ಲ, ನಮ್ಮ ಜೊತೆ ಬರ್ತಾಳೆ ಅಂತ ಹೇಳಿ ಅವಳನ್ನು ಉಳಿಸ್ಕೊಂಡ್ರು. ಇನ್ನು ಮನೆಗೆ ಯಾರಾದರೂ ಬಂತು ಅಂತ ಅಂದರೆ ಕೆಲಸದ ಕಡೆ ಗಮನನೇ ಇಲ್ದಂಗೆ ಆಗುತ್ತೆ. ಸುಮ್ಮನೆ ಊಟ ಮಾಡಿ ಸ್ವಲ್ಪ ಹೊತ್ತು ಕುತ್ಕೊಂಡಿದ್ವಿ ನಾವು. ಯಾವಾಗಲೂ ಅಷ್ಟೇ, ಊಟ ಮಾಡಿ ಸ್ವಲ್ಪ ಹೊತ್ತು ಕುತ್ಕೊಂಡು ಆಮೇಲೆ ಮಿಕ್ಕಿರೋ ಕೆಲಸನೆಲ್ಲ ಮಾಡ್ಕೊಳ್ಳೋದು. ಸೊ ಹಂಗಾಗಿ ಮಾತಾಡ್ತಾ ಕೂತಿದ್ವಿ. ಹಿಂಗೆ ಬಬ್ಲು ರೇಗಿಸ್ತಾ ಏನೇನೋ ಮಾತಾಡ್ತಿದ್ದೆ ಅವ್ರ ಚಿಕ್ಕಪ್ಪನ ಹತ್ರ. ಸೊ ಹಂಗಾಗಿ ಮಾತಾಡ್ತಾ ಕೂತಿದ್ವಿ. ಇನ್ನು ಎಲ್ಲ ಕೆಲಸನೂ ಮುಗಿಸ್ಬಿಟ್ಟು ಬೆಳಗ್ಗೆ ದೋಸೆ ಮಾಡೋಣ ಅಂತ ಹೇಳ್ಬಿಟ್ಟು ರಾ ಬಂದಿದ್ದ ತಕ್ಷಣ ನೆನೆ ಹಾಕಿದ್ದೆ. ಇನ್ನು ನಾನು ದೋಸೆಗೆ ಏನಾದರೂ ನೆನೆ ಹಾಕೋದಾದರೆ ಈ ಥರ ಕಾಳು ಬೇಳೆ ಎಲ್ಲದನ್ನು ಕೂಡ ಹಾಕ್ತೀನಿ. ಸೊ ಈ ರೀತಿ ಮಾಡೋದ್ರಿಂದ ಗ್ಯಾಸ್ಟ್ರಿಕ್ ಸಮಸ್ಯೆನೂ ಕೂಡ ಇರೋದಿಲ್ಲ, ಚೆನ್ನಾಗಿರುತ್ತೆ ಒಂಥರ ಡಿಫ್ರೆಂಟಾಗಿ ಟೇಸ್ಟು ಕೂಡ. ಸೊ ಹೆಸರು ಬೇಳೆ, ಹೆಸರು ಕಾಳು, ಕಡಲೆಬೇಳೆ, ಕಡಲೆಕಾಳು ಮತ್ತು ಏನಾದ್ರು ಹೀಗೆ ಕಾಬೂಲ್ ಕಡಲೆ ಇದ್ರೂ ಕೂಡ ನೆನೆ ಹಾಕ್ಬಿಡ್ತೀನಿ. ಸ್ವಲ್ಪ ಸ್ವಲ್ಪ ಉದ್ದಿನಬೇಳೆ ಹಾಕ್ತೀನಿ ಕೆಲವೊಂದು ಸಲ, ಇಲ್ಲ ಅಂತಂದರೆ ಉದ್ದಿನಬೇಳೆನ ನಾನು ಸ್ಕಿಪ್ ಮಾಡ್ತೀನಿ. ಮೆಂತ್ಯ ಸ್ವಲ್ಪ ಜಾಸ್ತಿನೇ ಹಾಕ್ಕೋತೀನಿ. ಸೊ ಈ ರೀತಿ ಮಾಡೋದ್ರಿಂದ ಬರೀ ದೋಸೆನೇ ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ.
ಏನು ಅದು ನೀಟಾಗಿ ರಬ್ ಮಾಡು.
ಆವರೆಗೂ ಬರ್ತೀನಿ. ಯಾವ್ದಾ?
ಕೆಳಗಡೆ ಇರೋದ ಬರ್ದು ಅಳಿಸಿದೆಯಲ್ಲ ರೀ, ಅದು ನೀಟಾಗಿ ರಬ್ ಮಾಡು.
ಇದಾ? ನಾವು
ಇತಸ್ವಿ ಎಮ್ ಎಫ್ ಇದು ಬರೀ ಸೆಕೆಂಡ್ ಸ್ಟ್ಯಾಂಡರ್ಡು ಅಂತ.
ಯಾರು? ಹೋಗ್ ಮನೆಗೋ. ಹತ್ರ ಹೊಡಿತೀನಿ ಬಾ ಪೊಲೀಸ್. ಬಿ ಗ್ರೂಪ್ ಒಂದು.
ಹ್ಞೂ ಹ್ಞೂ ಅಲ್ಲಿ ಲಿಲ್ಲಿ ಅಂತ ಬರಿ.
ಹಾಂ, ಈ ಸೆಕ್ಷನ್.
L I L L Y ಕಣ ರೀ, ಡಬಲ್ ಎಲ್ಲು.
ಹ್ಞೂ, ಆಯಿತಾ?
ರೀತಿ ಮಾರ್ಗಿಲ್ದಂಗೆ ಮಾಡಿದೆ, ಎಲ್ಲ ನೀಟಾಗಿ ಬಿಡಿಸಿ.
ಕೊಡು ಮಗನೇ, ಕೊಡು. ಯಾರು ತಗೊಂಡಿದ್ದು? ಅಪ್ಪ.
ಫೈನಲಿ ನನ್ನ ಮಗಳು ಮಲ್ಕೊಂಡಿದ್ಲು. ನಮ್ಮ ಮನೆಯವ್ರ ಕೈಲಿ ಕೊಟ್ಟು ಈ ಥರ ಡ್ರಾಯಿಂಗ್ ಮಾಡಿಸ್ತಿದ್ಲು. ನಾನೇ ಮಾಡಿಕೊಡ್ತಿದ್ದೆ, ಬಟ್ ನಮ್ಮ ಮನೆಯವರು ಕೆಲಸ ಮಾಡ್ತಾಯಿದ್ದೀಯಾ ಮಾಡ್ಕೊ, ನಾನು ಮಾಡ್ತೀನಿ ಅಂತ ಹೇಳಿಬಿಟ್ಟು ಮಾಡಿಕೊಟ್ರು. ಸೊ ಅವ್ರ ಮೆಂಜನ್ನು ಬರಿಬೇಕಿತ್ತು. ಸೊ ಹಾಗಾಗಿ ಅದನ್ನೆಲ್ಲ ನೀಟಾಗಿ ಫಿನಿಷ್ ಮಾಡಿ ಅವಳ ಬ್ಯಾಗಿಗೆಲ್ಲ ಎತ್ತಿಡ್ತಿದ್ದಾರೆ. ಅದಕ್ಕೆ ಗೊತ್ತಿಲ್ಲ ಹೋಮ್ವರ್ಕ್ ಮಾಡಿರುತ್ತೆ ಅಪ್ಪಾಜಿ ಅಂತ ಹೇಳಿಬಿಟ್ಟು ಹಾಗೆ ಮಲ್ಕೊಂಡಿದ್ಲು. ಮಾಡೋಕ್ಕೆ ಹೇಳಿಬಿಟ್ಟು ಏನು ಮಾಡಬೇಕು ಅಂತಲೂ ಕೂಡ ನೀಟಾಗಿ ಹೇಳಲಿಲ್ಲ, ಹಾಗೆ ಮಲ್ಕೊಂಬಿಟ್ಟಿದ್ಲು. ಸೊ ನಮ್ಮ ಮನೆಯವರೆಲ್ಲ ನೀಟಾಗಿ ಫಿನಿಷ್ ಮಾಡಿಬಿಟ್ಟು ಎಲ್ಲ ಅವಳ ಬ್ಯಾಗಿಗೆಲ್ಲ ಎತ್ತಿಡ್ತಿದ್ದಾರೆ. ಇನ್ನು ಸ್ವಲ್ಪ ಹೊತ್ತು ಮಾತುಕತೆ ಆಡ್ಬಿಟ್ಟು ಮಲ್ಕೊಂಡ್ವಿ ಒಂದು ಹನ್ನೆರಡು ಗಂಟೆ ಅಷ್ಟೊತ್ತಿಗೆ. ಇನ್ನು ಬೆಳಗ್ಗೆ ತಿಂಡಿ ಬಂದ್ಬಿಟ್ಟು ನಾನು ದೋಸೆ, ಆಲೂಗೆಡ್ಡೆ ಪಲ್ಯ ಮತ್ತು ಕಡಲೆಬೀಜ ಚಟ್ನಿನ ಮಾಡಿದ್ದೆ. ಸೊ ಡಿಫ್ರೆಂಟಾಗಿರುತ್ತೆ ಫ್ರೆಂಡ್ಸ್, ಒಂದ್ಸಲ ಟ್ರೈ ಮಾಡಿ ನೋಡಿ, ದೋಸೆ ಚೆನ್ನಾಗಿರುತ್ತೆ. ಏನು ಗೊತ್ತಾ, ನನ್ನ ಬಬ್ ಬಬ್ಲುಗೆ ಈ ರೀತಿ ಡಿಫ್ರೆಂಟಾಗಿರಬೇಕು ಅಂದರೆ ಈ ದೋಸೆ ಈ ಥರ ಎಲ್ಲ ಬೇಳೆಕಾಳು ಹಾಕಿದಾದ್ರೆ ತಿಂತಾನೆ. ಸೊ ನಮ್ಮ ಮಾಮೂಲಿ ಮಾಡ್ತೀವಲ್ಲ ನೋಡಿ, ಆ ಥರ ಮಾಡೋದಾದರೆ ನನಗೆ ಅಷ್ಟು ಇಷ್ಟ ಆಗಲ್ಲ, ಗ್ಯಾಸ್ಟ್ರಿಕ್ ಆಗಿಬಿಡುತ್ತೆ. ಇನ್ನು ತಿಂಡಿ ಎಲ್ಲ ಮುಗಿಸಿ ಇನ್ನು ಬಾರ ಪೂಜೆ ಎಲ್ಲ ಮುಗಿಸ್ಬಿಟ್ಟು ಎಲ್ಲರೂ ಕೂಡ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳಿ ಹೊರಟಿದ್ದೀವಿ. ಎಲ್ಲಿಗೆ ಅಂತ ಅಂದರೆ ದೇವಿರಮ್ಮನ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳಿ ಹೊರಟಿದ್ದೀವಿ. ಇವತ್ತು ಶುಕ್ರವಾರ ಆಗಿರೋದ್ರಿಂದ ಪೂಜೆ ವಿಶೇಷವಾಗಿರುತ್ತೆ. ಸೊ ಹಂಗಾಗಿ ಎಲ್ಲರೂ ಕೂಡ ಹೋಗೋಣ ಅಂತೇಳಿ ಹೊರಟ್ವಿ.
ಹಾಂ, ಸರಿ ಸರಿ ಮಾಧು.
ಇಲ್ಲಿ ಇವು ಎಲಿಫೆಂಟ್ ಎಲ್ಲ ಕಾಣಿಸ್ತಾವ ಕಣೆ ಸುಬ್ಬಿ.
ಹಾಂ, ಸರಿ ಮಾಧು. ಹಾಂ, ಸರಿ ಸರಿ.
ಬಿಸಿಲು ಬಂದ ತಡೆಯೋಕ್ಕಲ್ಲ, ಮಳೆ ಬಂದ ತಡೆಯೋಕ್ಕಲ್ಲ. ಸಿದ್ಧಿ ಅವಳು,
ಇದ್ದಿ ಬುದ್ಧಿ ಅವಳು.
ಕೊಡು ಕೊಡು, ತಲೆ ಕೊಡು, ತಲೆ ಕೊಡು.
ತಲೆ ಕೊಡು, ತಲೆ ಹಿಂಗ್ ಕೊಡವ, ಕೊಡಲ್ಲ, ಏನು ಮಾಡಲ್ಲ, ಕೊಡು.
ಏನು ಮಾಡಲ್ಲ ಸ್ವಾಮಿ.
ಆ ಕಚ್ಚಲ್ಲ, ಕೊಡು.
ಅಲ್ಲ, ಹಿಂಗೆ ಕೊಡೋ, ಹಿಂಗೆ ಆಗ್ಲೇ ಕೊಟ್ಟಲ್ಲ ಹಂಗೆ ಹಂಗೆ ಹಂಗೆ.
ಜೇಜಿ ನಮಸ್ಕಾರ ಮಾಡ್ಕ ಹಂಗೆ, ಜೇಜಿ ನಮಸ್ಕಾರ ಮಾಡ್ಕ ಮಗ್ನೆ. ಹ್ಮ್
ಆ ಡಬ್ಬನ ಉಳ್ಸುಯ.
ಪೂಜೆನ ಮುಗಿಸ್ಬಿಟ್ಟು ಊಟಕ್ಕೆ ಅಂತ ಬಂದ್ವಿ. ಪಾಯಸ ಮತ್ತು ಹುಳ್ಳಿಗಡ್ಡೆ ಸಾಂಬಾರು, ಚಟ್ನಿ ಎಲ್ಲ ಮಾಡಿದರು. ಸೊ ಮತ್ತೆ ವೀಡಿಯೋನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಬಂದ ತಕ್ಷಣವೇ ಬಬ್ಲುಗೆ ಊಟ ಮಾಡಿಸ್ಬಿಟ್ಟು ಸ್ವಲ್ಪ ಹೊತ್ತು ನಾವು ರೆಸ್ಟ್ ಮಾಡಿ ಆಮೇಲೆ ಸ್ವಲ್ಪ ಹೊರಗಡೆ ಹೋಗೋದಿತ್ತು, ಹೋದ್ವಿ. ಇನ್ನು ನನ್ನ ಫ್ರೆಂಡ್ ಪಾಪು ಇವನು ಆ ಮನೆ ಹತ್ರ ಇದ್ವಲ್ಲ ನೋಡಿ ಅವರು. ಸೊ ಅಲ್ಲಿಗೆ ಮಾತಾಡಿಸ್ಕೊಬರೋಣ ಅಂತ ಹೇಳಿ ಹೋದೆ. ಬಬ್ಲು ಇವನು ಒಂದು ನಾಲ್ಕೈದು ತಿಂಗಳು ಡಿಫ್ರೆನ್ಸ್ ಅಂತ ಅನಿಸುತ್ತೆ. ಸೊ ನಾವಿಲ್ಲಿದ್ದಾಗ ಅವರು ಪ್ರೆಗ್ನೆಂಟು, ನಾನು ಪ್ರೆಗ್ನೆಂಟ್ ಇದ್ದೆ. ಆವಾಗ ಅವ್ರದ್ದು ಡೆಲಿವರಿ ಆಯಿತು, ನಮ್ಮದು ಡೆಲಿವರಿ ಆಯಿತು. ಹಾಗಾಗಿ ಸ್ವಲ್ಪ ಸ್ವಲ್ಪ ಅಟ್ಯಾಚ್ಮೆಂಟ್ ಇತ್ತು. ಇಬ್ಬರು ಕೂಡ ಮಕ್ಕಳು ಚೆನ್ನಾಗಿ ಆಟಾಡೋವು ಆವಾಗ. ಈಗ ಎಷ್ಟು ಮಾತಾಡ್ತಾನೆ ಅಂತ ಹೇಳಿ ನನಗೆ ಸ್ವಲ್ಪ ಗಾಬರಿ ಆಯಿತು, ಇಷ್ಟೊಂದು ಮಾತಾಡೋದು ಕಲ್ತಿದ್ದಾನಲ್ಲ ಅಂತ ಹೇಳಿಬಿಟ್ಟು. ನಾವು ಅವಾಗ ಆ ಮನೆ ಹತ್ರ ಇದ್ದಾಗ ಅಷ್ಟೊಂದು ಅವ್ನು ಮಾತಾಡ್ತಿರ್ಲಿಲ್ಲ. ಅಂದರೆ ಅವ್ನು ಚಿಕ್ಕವನಲ್ವಾ, ಸೊ ಹಂಗಾಗಿ ಬಬ್ಲುಗಿನ ನಾಲ್ಕೈದು ತಿಂಗಳು ಚಿಕ್ಕವನಲ್ವಾ, ಅಷ್ಟು ಮಾತಾಡ್ತಿರ್ಲಿಲ್ಲ. ಈಗ ಚೆನ್ನಾಗಿ ಮಾತಾಡ್ತಾ ಇದ್ದ. ಅವ್ನ ಮಾತು ಕೇಳೋಕ್ಕೆ ಒಂದು ಸ್ವಲ್ಪ ಖುಷಿ ಆಯಿತು. ಸೊ ಹಾಗಾಗಿ ಸ್ವಲ್ಪ ಹೊತ್ತು ಕೂತ್ಕೊಂಡು ಚರ್ಮುರಿ ಏನೋ ಮಾಡಿದರು ಅವರು. ಸೊ ನಂಗೆ ತಿನ್ನೋಕ್ಕಾಗ್ತಾಯಿಲ್ಲ ಸೌಮ್ಯ, ಜಾಸ್ತಿ ಬೇಡ ಅಂತ ಹೇಳ್ಬಿಟ್ಟು ಸ್ವಲ್ಪ ಸ್ವಲ್ಪ ತಿಂದ್ಕೊಂಡು ಒಂದು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿ ಎಷ್ಟೊತ್ತು ಟೈಮ್ ಆಯಿತು ಅನ್ನೋದೇ ಗೊತ್ತಾಗಲಿಲ್ಲ. ಸೊ ನಾನು ಬೇಗ ಬಂದಿದ್ದರೆ ಇನ್ನೂ ಸ್ವಲ್ಪ ಹೊತ್ತು ಇರ್ಬೋದಿತ್ತಲ್ಲ ಅಂತ ಅನ್ನಿಸ್ತು. ಇನ್ನು ಅವ್ರ ಮಗಳು ಅಷ್ಟೇ, ನನ್ನ ಮಗಳೇ ಏಜ್ನವಳೆ, ಅವಳು ಕೂಡ ನನ್ನ ಮಗಳ ಜೊತೆ ತನ್ನ ಚೆನ್ನಾಗಿ ಆಟ ಆಡೋಳು. ಟೈಮು ಎಷ್ಟು ಬೇಗ ಆಯಿತು ಅನ್ನೋದೇ ಗೊತ್ತಾಗಲಿಲ್ಲ. ಇನ್ನು ಇವ್ರು ನನ್ನ ಫ್ರೆಂಡು ಸೌಮ್ಯ ಅಂತ ಹೇಳ್ಬಿಟ್ಟು ಅವ್ರು ಹಂಗಂತ ಇದ್ರು, ಮುಖ ತೊಳೆದಿಲ್ಲ ಏನಿಲ್ಲ ವೀಡಿಯೋ ಮಾಡ್ಕೊಳ್ತಿದ್ದೀರಲ್ರಿ ಅಂತ ಹೇಳ್ಬಿಟ್ಟು. ಸುಮ್ಮನಿರಿ, ನನ್ನ ಫೋನ್ ಚೆನ್ನಾಗಿ ಬರುತ್ತೆ, ಕ್ಯಾಮ್ರಾ ಕ್ಲಾರಿಟಿ, ಸೊ ಏನು ಕಾಣಿಸಲ್ಲ, ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳ್ತಾ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿ ನಗಾಡ್ಕೊಂಡು ಅಲ್ಲಿಂದ ಹೊರಟೆ. ಇನ್ನು ಮೇಲ್ಗಡೆ ಒಬ್ಬರು ಫ್ರೆಂಡ್ ಮನೆಗೆ ಹೋಗಿದ್ದೆ, ಅವ್ರದ್ದು ಕೂಡ ವೀಡಿಯೋ ಮಾಡೋಕ್ಕಾಗಲಿಲ್ಲ. ನಾನು ಅಂದ್ಕೊಂಡೆ, ಓ ಮರ್ತೇ ಬಿಟ್ನಲ್ಲ, ಅಲ್ಲೊಂದು ವೀಡಿಯೋ ಮಾಡ್ಕೊಂಡಿದ್ರೆ ಸ್ವಲ್ಪ ಕ್ಯಾಪ್ಚರ್ ಆದಂಗೆ ಆಗೋದಲ್ಲ ಅಂತ ಅಂದ್ಕೊಂಡು ಬಂದೆ. ಇನ್ನು ಮನೆಗೆ ಬರೋ ಅಷ್ಟೊತ್ತಿಗೆ ನಮ್ಮ ಅಕ್ಕರ ಮನೆಗೆ ಹೋಗಿ ಒಂಬತ್ತು ಗಂಟೆ ಆಗಿತ್ತು. ಇನ್ನು ನಮ್ಮ ಮನೆಯವರು ಕೂಡ ಚಿಕನನ್ನು ತಗೊಬಂದಿದ್ರು. ಸೊ ಒನ್ ಟೈಮಿಗೆ ಅಂತ ಹೇಳ್ಬಿಟ್ಟು ಬಿರಿಯಾನಿ ಮತ್ತು ಫ್ರೈನ ಮಾಡಿಕೊಂಡೆ. ತುಂಬ ಸಿಂಪಲಾಗಿ ಮಾಡಿದ್ದೀನಿ. ಯಾಕೆ ಈ ವಿಡಿಯೋನ ಮಾಡಲಿಲ್ಲ ಅಂತ ಅಂದರೆ ರೆಸಿಪಿದು ನಾನು ಆಲ್ರೆಡಿ ವೀಡಿಯೋಸ್ನೆಲ್ಲ ಅಪ್ಲೋಡ್ ಮಾಡಿದ್ದೀನಿ. ಚಿಕನ್ ಬಿರಿಯಾನಿ ಮತ್ತು ಚಾಪ್ಸ್ದೆಲ್ಲ ತುಂಬ ಸಿಂಪಲಾಗಿ ಮಾಡಿದ್ದೀನಿ. ಒಂದು ಸಲ ಚೆಕ್ಔಟ್ ಮಾಡಿ ನೋಡಿ, ನಿಮಗೆ ಖಂಡಿತವಾಗ್ಲೂ ಇಷ್ಟ ಆಗುತ್ತೆ. ಸೊ ಇವತ್ತಿನ ವಿಡಿಯೋ ಇಷ್ಟ ಫ್ರೆಂಡ್ಸ್. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ದಿಲ್ಲ ಇನ್ನು ಯಾರೆಲ್ಲ ನೋಡ್ತಾ ಇದ್ದೀರಾ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ ಹೇಳ್ತಾ ಇನ್ನೊಂದು ಹೊಸ ವಿಡಿಯೋ ಜೊತೆ ನಾನು ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್.